Shakti Astra News Kannada, of course ಇದು ಕನ್ನಡಿಗರ ನಾಡಿಮಿಡಿತ. ದಾಸರಳ್ಳಿ ಕ್ಷೇತ್ರದ ಮಂಜುನಾಥ್ ನಗರದಲ್ಲಿ ಬಾಗಲಗುಂಟೆ ಬ್ಲಾಕ್ನ ಭೈರವೇಶ್ವರ ನಗರದ ಯುವ ಮಿತ್ರ, ಜನಸ್ನೇಹಿ, ಸಮಾಜ ಸೇವಕರು ಹಾಗೂ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಸೋಷಿಯಲ್ ವೆಲ್ಫೇರ್ ಟ್ರಸ್ಟಿನ ಪ್ರಮುಖರಾದ ಶ್ರೀಯುತ ಗಣೇಶ್ ರವರ ಹುಟ್ಟುಹಬ್ಬವನ್ನು ಡಾಕ್ಟರ್ ಎಸ್ ಮಂಜುನಾಥ್ ಎಬಿಬಿ ಮಂಜಣ್ಣ ತಮ್ಮ ಸ್ವಗೃಹದ ಮುಂದೆ ವಿಜೃಂಭಣೆಯಿಂದ ಆಚರಿಸಿದರು.
ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ, ಬಾಳಿನ ದೀಪ ನಿನ್ನದು. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲ್ಲಿ ಕನಸು.
ದಾಸರಳ್ಳಿ ಕ್ಷೇತ್ರದ ಮಂಜುನಾಥ್ ನಗರದಲ್ಲಿ ಸ್ಥಳೀಯ ಪೊಲೀಸ್ ಅಧಿಕಾರಿಯಾದ ಶ್ರೀ ಗಣೇಶ್ ರವರ ಹುಟ್ಟುಹಬ್ಬವನ್ನು ಸ್ಥಳೀಯ ನಿವಾಸಿಗಳು ಹಾಗೂ ಅಭಿಮಾನಿಗಳು ಸಂಭ್ರಮದಿಂದ ಆಚರಿಸಿದರು. ಕಾಳಿಮಠದ ಶ್ರೀ ರಿಷಿಕುಮಾರ ಸ್ವಾಮೀಜಿಗಳು, ಸ್ಥಳೀಯ ಮುಖಂಡರಾದ ಶ್ರೀ ಎಬಿಬಿ ಮಂಜಣ್ಣ, ಸ್ಥಳೀಯ ಗಣ್ಯರು ಹಾಗೂ ಅಭಿಮಾನಿಗಳು ಆಗಮಿಸಿ ಶ್ರೀ ಗಣೇಶ್ ರವರಿಗೆ ಸಿಹಿ ತಿನಿಸಿ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸಿ ಶುಭ ಹಾರೈಸಿದರು.
ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಗಣೇಶ ಅವರ ಶುಭ ಹಾರೈಕೆ ಹೇಗಿದೆ ಅಂದ್ರೆ, ತುಂತುರು ಮಳೆಯ ಜೊತೆ ಸ್ವಾಮೀಜಿಯವರ ಆಶೀರ್ವಾದದಿಂದ, ಮಂಜಣ್ಣವರ ಕೃಪೆಯಿಂದ ಸೂಪರ್. ಯೋಧನ ಕೈಯಿಂದ
ಮನಸ್ಸಲ್ಲಿ ಮಗುವಿನಂತೆ ನೀನು, ಹೆತ್ತವರ ಕನಸಿನಂತೆ ನೀನು, ಈ ಕಾಶಿ ಕರುಳಿನಂತೆ ನೀನು, ನೀನಂದ್ರೆ ನಂಗಿಷ್ಟ.
ಸೂಪರ್.
ದಾಸರಹಳ್ಳಿ ಕ್ಷೇತ್ರದಿಂದ ಇಡೀ ದಾಸರಹಳ್ಳಿ ಕ್ಷೇತ್ರದ ಈ ಒಂದು ಬಡಾವಣೆಯ ಸಂಕಷ್ಟಹರ ಗಣಪತಿ ದೇವಸ್ಥಾನದಲ್ಲಿ ವಿಘ್ನೇಶ್ವರ ಗಣಪತಿಯ ಪೂಜೆ ಸಲ್ಲಿಸಿ ಗಣಪತಿಯ ಹುಟ್ಟಿದ ಹಬ್ಬ ಅಂತ ಹೇಳಿ ನಾನು ಮಾತು. ಬಹಳಷ್ಟು ಸಮಾಜಕ್ಕೆ ಬೇಕಾಗಿರತಕ್ಕಂತಹ ಕಳಕಳಿಯನ್ನು ಇಟ್ಟುಕೊಂಡು ಯುವ ಜನರನ್ನು ಪ್ರೇರೇಪಿಸಿ ಆ ಯುವಕರಲ್ಲಿ ಸಮಾಜದ ಒಳಿತಿಗಾಗಿ ಲೌಕಿಕ ಮೌಲ್ಯಗಳನ್ನು ಆಧಾರವಾಗಿಟ್ಕೊಂಡು ಸೇವೆಯನ್ನು ಸಲ್ಲಿಸ್ತಿರ್ತಕ್ಕಂಥ ನಮ್ಮ ಪ್ರೀತಿ ಶಿಷ್ಯ ಗಣೇಶ್ ಅವರ ಹುಟ್ಟು ಹಬ್ಬ ಇವತ್ತು. ಆ ಹುಟ್ಟು ಹಬ್ಬದ ಪ್ರಯುಕ್ತವಾಗಿ ಸಣ್ಣದೊಂದು ಕಾರ್ಯಕ್ರಮ ಸ್ವಾಮೀಜಿ ಬರಬೇಕು ಅಂತ ಹೇಳಿ ನವರಾತ್ರಿ ಕಾರ್ಯಕ್ರಮ ನಡೀತಾ ಇದೆ ಅರಸೀಕೆರೆನಲ್ಲಿ. ಅವನ ಮೇಲೆ ಏನಕ್ಕೋಸ್ಕರ ಅದೊಂದು ಈ ಈ ಹುಟ್ಟುಹಬ್ಬಕ್ಕೆ ಅಲ್ಲಿಂದ ಬಂದ್ರ ಇಲ್ಲ, ಆತನಲ್ಲಿರ್ತಕ್ಕಂಥ ಸಮಾಜ ಕಳಕಳಿಗೋಸ್ಕರವಾಗಿ ಇಂಥ ಒಂದು ರತ್ನವನ್ನು ಅವರ ತಾಯಿ ತಂದೆ ಕೊಟ್ರಲ್ಲ ಈ ಜಗತ್ತಿಗೆ, ಅವನಿಂದ ಈ ಜಗತ್ತಿಗೆ ಇನ್ನೂ ಬಹಳಷ್ಟು ಕೆಲಸ ಇದೆ ಅಂತ ಇಲ್ಲಿಗೆ ಬಂದಮೇಲೆ ನಮ್ಮ A B V P Manjanna ಅವರು ಅವರೊಂದು ಕಾಣಿಕೆ ಕೊಟ್ಟರು ನನಗೆ, ಇವನಿಗೆ ಕೊಡಲಿಲ್ಲ. ಏಕೆಂದರೆ ಅವ್ರ ಮಗ ಅರ್ಜುನ ಮಿಲ್ಟ್ರಿಲಿದ್ದಾನೆ ಕಾಶ್ಮೀರದಲ್ಲಿ, ಪಿ ಓ ಕೆ ಆ ಅದನ್ನ ಕಾವಲು ಕಾಯ್ಕೊಂಡು. ಆ ಹುಡುಗ ಇಪ್ಪತ್ತು ದಿವಸ ರಜದ ಮೇಲೆ ಬೆಂಗಳೂರಿಗೆ ಬಂದಿದ್ದಾನೆ. ಈತನನ್ನ ನೋಡುವ ಭಾಗ್ಯದಲ್ಲಿ ಆ ಅರ್ಜುನನು ನನ್ನ ಜೊತೆನಲ್ಲಿ ಬಂದಿದ್ದಾನೆ, ಈ ಈ ದೇಶದ ಯೋಧ ಅಂತ ಅಂದ್ರೆ ಆ ಅದು ಅಲ್ಲಿಂದ ಬಂದು ಇಲ್ಲಿಗೆ ಲಿಂಕ್ ಹೆಂಗೆ ಅಂತ ಗೊತ್ತಿಲ್ಲ. ಗಣೇಶನಿಗೆ ಯೋಧನ ರಕ್ಷಣೆಯೂ ಇದೆ ಅಂತ ಆಯ್ತು ಇಲ್ಲಿ. ಅಂತ ಒಂದು ಸುಸಂದರ್ಭ. ಎಲ್ಲರ ಹುಟ್ಟು ಅಮೂಲ್ಯವಾದದ್ದು, ಅದನ್ನ ಮೌಲ್ಯವಾಗಿ ಹೇಗೆ ನಡೆಸ್ಕೋಬೇಕು ಅನ್ನುವಂಥದ್ದು ಈ ಯುವಕರನ್ನ, ಈ ಬಡಾವಣೆಯ ಯುವಕರನ್ನ ನೋಡಿ ಕಲಿಬೇಕು. ಪ್ರತಿ ತಿಂಗಳು ಸಹ ಒಂದೊಂದು ಆರೋಗ್ಯ ತಪಾಸಣಾ ಶಿಬಿರ, ಇಡೀ ಸ್ವಚ್ಛತಾ ಕಾರ್ಯ ಯಾವ ತಿಂಗಳು ಇಲ್ಲ ಅನ್ನೋದಿಲ್ಲ. ಅವರೊಂದು ಟ್ರಸ್ಟನ್ನು ಮಾಡಿಕೊಂಡು ಇಡೀ ಆ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಇದು ಕೇವಲ ಒಂದು ಬಡಾವಣೆ, ದಾಸರಳ್ಳಿಯ ಬಡಾವಣೆ ಅಲ್ಲ, ಇಡೀ ದಾಸರಳ್ಳಿ ಕ್ಷೇತ್ರ ಅಲ್ಲ, ಇಡೀ ರಾಜ್ಯ ವ್ಯಾಪಿಸ್ಬೇಕು ಅಂತ ನಾ ಹಿಂದೆ ಹೇಳಿದ್ದೆ. ಅದೇ ರೀತಿಯಲ್ಲಿ ಇಡೀ ರಾಜ್ಯ ವ್ಯಾಪಿಸ್ತಾ ಇದ್ದಾರೆ. ಅವರ ರಾಜ್ಯದ ಎಲ್ಲರ ಗಮನವನ್ನ ಈ ಒಂದು ವಾರ್ಡು ಅಥವಾ ದಾಸರಳ್ಳಿ ಕ್ಷೇತ್ರ ಸೆಳೆಯುವಂತಹ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ದಾಸರಳ್ಳಿ ಕ್ಷೇತ್ರದ ಆ,
ಹಾಗೆ ಮಂಜಣ್ಣವರು ನಮ್ಗೆ ತುಂಬಾ ಇದಕ್ಕೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಎಲ್ಲಾ ಕಾರ್ಯಕ್ರಮದಲ್ಲೂ ಕೂಡ ಅವರು ಪ್ರೋತ್ಸಾಹ ಕೊಟ್ಟಿದ್ದಾರೆ. ಇದರಲ್ಲಿ ಮೇಜರ್ ಆಗಿ ನಾನು ಒಂದು ಹೇಳ್ಬೇಕು ಅಂದ್ರೆ, ಮಂಜಣ್ಣವರು ನಮ್ಮನ್ನೆಲ್ಲ ಜನಸೇವೆ ಮಾಡಕ್ಕಿದ್ರೆ ಅವ್ರ ಮಗನ್ನ ಬಂದು ಪ್ರ- ದೇಶ ಸೇವೆಗೋಸ್ಕರ ಮುಡಿಪಾಗಿಟ್ಟಿದ್ದಾರೆ. ಅವರಿಗೆಲ್ಲ ಜೋರಾದ ಒಂದು ಚಪ್ಪಾಳೆ ಮೂಲಕ ಮಂಜಣ್ಣ ಅವ್ರಿಗೂ ಹಾಗೂ ಮಂಜಣ್ಣ ಅವರ ಫ್ಯಾಮಿಲಿಯವ್ರಿಗೂ ಆ ದೇವರು ಇದೇ ತರ ಶಕ್ತಿ ತುಂಬಿ ಪ್ರತಿಯೊಬ್ಬರಿಗೂ ಸಮಾಜ ಸೇವೆಯಲ್ಲಿ ಪ್ರತಿಯೊಬ್ಬರಿಗೂ ಅವರೊಂದು ಒಂದು ನೆರವು ಹಾಗೆ ಸಹಾಯ ಆಗ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತೀನಿ. ಜೈ ಶ್ರೀರಾಮ್.